ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬರಗಾಲದಿಂದಾಗಿ ರೈತರಿಗೆ ಈ ಬಾರಿ ಬಹಳಷ್ಟು ನಷ್ಟ ಉಂಟಾಗಿದೆ. ತಾವು ಬೆಳೆದಂಥ ಬೆಳೆಯಲ್ಲಿ ಬಹಳಷ್ಟು ನಷ್ಟವಾಗಿದ್ದು ಬರ ಪರಿಹಾರದ ಮೊತ್ತ ಯಾವಾಗ ಖಾತೆಗೆ ಜಮೆಯಾಗಲಿದೆ ಎಂದು ರೈತರು ಕಾಯುತ್ತಿದ್ದರು. ಈಗಾಗಲೇ ಮೊದಲ ಕಂತಿನ ಹಣ ರೈತರ ಖಾತೆಗೆ ಜಮೆಯಾಗಿದ್ದು, ಎರಡನೇ ಕಂತಿನ ಹಣದ ಬಗ್ಗೆಯೂ ಸಚಿವರು ಅಪ್ಡೇಟ್ ಮಾಹಿತಿ ನೀಡಿದ್ದಾರೆ. ಕಂದಾಯ ಸಚಿವರಿಂದ ಮಾಹಿತಿ. ಈಗಾಗಲೇ ರಾಜ್ಯ ಸರ್ಕಾರದಿಂದ ಹಣ ಬಿಡುಗಡೆಯಾಗಿದ್ದು, ಕೇಂದ್ರದಿಂದ ಎರಡು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ ಬರಗಾಲ ಪರಿಹಾರ ಮೊತ್ತ ಬಿಡುಗಡೆ ಕೂಡ ಆಗಿದೆ. ಆ ಹಣವನ್ನು ಇಪ್ಪತ್ತೇಳು ಪಾಯಿಂಟ್ ಮೂರು ಎಂಟು ಲಕ್ಷ ರೈತರ ಖಾತೆಗೆ ವರ್ಗಾವಣೆ ಮಾಡಲಾಗುವುದು. ನಷ್ಟ ಉಂಟಾದ ರೈತರಿಗೆ ಕೃಷಿಗೆ ಅನುಗುಣವಾಗಿ ಹಣ ಜಮೆ ಮಾಡಲಾಗುವುದು ಎಂದಿದ್ದಾರೆ. ಹಾಗಾಗಿ ಅರ್ಹ ರೈತರ ಖಾತೆಗೆ ಶೀಘ್ರವಾಗಿ ಬರ ಪರಿಹಾರವನ್ನು ನೀಡುವುದಾಗಿ ಕಂದಾಯ ಸಚಿವರು ಈ ಬಗ್ಗೆ ಮಹತ್ವದ ಮಾಹಿತಿ ಹಂಚಿಕೊಂಡಿದ್ದಾರೆ. ಬರ ಉಂಟಾದ ಸ್ಥಳಕ್ಕೆ ಬಿಡುಗಡೆ. ಬರ ಉಂಟಾದ ಪ್ರದೇಶಕ್ಕೆ ಜಿಲ್ಲಾವಾರು ಹಂತ ಹಂತವಾಗಿ ಬರಗಾಲ ಪರಿಹಾರ ಮೊತ್ತ ಬಿಡುಗಡೆ ಮಾಡಲು ಈಗಾಗಲೇ ಚಿಂತನೆ ಮಾಡಲಾಗಿದೆ. ಮೊದಲ ಹಂತದಲ್ಲಿ ಬೀದರ್ ಜಿಲ್ಲೆಗೆ ಬಿಡುಗಡೆಯಾಗಲಿದ್ದು, ಹಂತ ಹಂತವಾಗಿ ಹಣ ಜಮೆಯಾಗಲಿದೆ. ಜಮೆಯಾಗಿಲ್ಲ. ಕೆಲವು ರೈತರ ಬ್ಯಾಂಕ್ ಖಾತೆಗೆ ಹಣ ಜಮೆ ಆಗಿಲ್ಲ. ಅದಕ್ಕೆ ಅನೇಕ ತಾಂತ್ರಿಕ ಸಮಸ್ಯೆಗಳು ಕೂಡ ಇರಲಿದೆ. ರೈತರ ಎಫ್ ಡಿ ಐ ಸಂಖ್ಯೆ, ಆಧಾರ್ ಸಮಸ್ಯೆ ಇತ್ಯಾದಿ ದಾಖಲೆ ಸಮಸ್ಯೆ ಇರಲಿದ್ದು, ಹಾಗಾಗಿ ಇನ್ನೂ ಕೂಡ ಪರಿಹಾರ ಮೊತ್ತ ಬಂದಿಲ್ಲ ಎನ್ನುವವರು ಸಹಾಯವಾಣಿ ಕೇಂದ್ರಕ್ಕೆ ಕರೆ ಮಾಡಿ ಪರಿಹರಿಸಿಕೊಳ್ಳಬಹುದು. ಈ ಸಹಾಯವಾಣಿ ಬಳಸಿ. ಜಿಲ್ಲಾ ವಿಪತ್ತು ನಿರ್ವಹಣಾಧಿಕಾರಿಗಳು ಒಂಬತ್ತು ಎಂಟು ಎಂಟು ಸೊನ್ನೆ ಏಳು ಎಂಟು ಎರಡು ಒಂಬತ್ತು ಮೂರು ಒಂಬತ್ತು, ಜಿಲ್ಲಾಧಿಕಾರಿ ಕಾರ್ಯಾಲಯ ಬೀದರ್ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ನಾಲ್ಕು ಎಂಟು ಎರಡು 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 ನಾಲ್ಕು ಮೂರು ಒಂದು ಆರು, ಎರಡು ಎರಡು ನಾಲ್ಕು ಮೂರು ಒಂದು ಏಳು. ಜಿಲ್ಲಾ ಸಮಾಲೋಚಕರ ಭೂಮಿ ಕೋಶ ಜಿಲ್ಲಾಧಿಕಾರಿಗಳು ಬೀದರ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಮೂರು ಎರಡು ಒಂದು ಆರು ಸೊನ್ನೆ. ಬೀದರ್ ತಾಲೂಕಿನ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ನಾಲ್ಕು ಎಂಟು ಎರಡು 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 ಆರು ನಾಲ್ಕು ಐದು ಒಂಬತ್ತು, ಎಂಟು ಏಳು ಎರಡು ಎರಡು ಒಂದು ಎರಡು ಏಳು ನಾಲ್ಕು ಒಂದು ಎರಡು. ಹುಲಸೂರು ತಾಲೂಕಿನವರು ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಮೂರು ಒಂದು ಏಳು ಎರಡು ಸೊನ್ನೆ ಒಂದು, ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಮೂರು ಒಂದು ಏಳು ಎರಡು ಸೊನ್ನೆ ಒಂದು. ಔರಾದ ತಾಲೂಕಿನ ರೈತರು ಒಂಬತ್ತು ಎಂಟು ಎರಡು ಎಂಟು ಐದು ಎರಡು ಎಂಟು ಸೊನ್ನೆ ಸೊನ್ನೆ ಎರಡು ನಾಲ್ಕು. ಹುಮನಾಬಾದ್ ತಾಲೂಕಿನವರು ಸೊನ್ನೆ ಎಂಟು ನಾಲ್ಕು ಎಂಟು ಮೂರು ಎರಡು ಏಳು ಸೊನ್ನೆ ಸೊನ್ನೆ ಐದು ಒಂದು, ಏಳು ಎಂಟು ಒಂಬತ್ತು ಎರಡು ಆರು ಏಳು ನಾಲ್ಕು ಒಂಬತ್ತು ಎರಡು ಮೂರು. ಕಮಲನಗರ ತಾಲೂಕಿನವರು ಏಳು ನಾಲ್ಕು ಒಂದು ಒಂದು ಸೊನ್ನೆ ಸೊನ್ನೆ ಎರಡು ಒಂಬತ್ತು ಸೊನ್ನೆ ಒಂದು. ಚಿಟ್ಟಗುಪ್ಪ ತಾಲೂಕಿನವರು ಸೊನ್ನೆ ಎಂಟು ನಾಲ್ಕು ಎಂಟು ಮೂರು ಎರಡು ಏಳು ಏಳು ಐದು ಏಳು ಏಳು, ಏಳು ಆರು ಒಂದು ಒಂಬತ್ತು ಎರಡು ಎರಡು ಎಂಟು ಎರಡು ಆರು ಐದು. ಬಸವ ಕಲ್ಯಾಣ ತಾಲೂಕಿನವರು ಸೊನ್ನೆ ಎಂಟು ನಾಲ್ಕು ಎಂಟು ಒಂದು ಎರಡು ಐದು ಸೊನ್ನೆ ಮೂರು ಮೂರು ಎಂಟು, ಎಂಟು ಒಂದು ಒಂಬತ್ತು ಏಳು ಎರಡು ಆರು ಎಂಟು ಒಂಬತ್ತು ಎಂಟು ಒಂಬತ್ತು. ಭಾಲ್ಕಿ ತಾಲೂಕಿನವರು ಸೊನ್ನೆ ಎಂಟು ನಾಲ್ಕು ಎಂಟು ನಾಲ್ಕು ಎರಡು ಆರು ಎರಡು ಎರಡು ಒಂದು ಎಂಟು, ಏಳು ನಾಲ್ಕು ಎಂಟು ಮೂರು ಎರಡು ನಾಲ್ಕು ಮೂರು ಒಂದು ಆರು ಎಂಟು ಸಂಖ್ಯೆಗೆ ಕರೆ ಮಾಡಿ ಸಮಸ್ಯೆ ಪರಿಹಾರ ಮಾಡಿಕೊಂಡ್ರೆ ಶೀಘ್ರವೇ ಬೆಳೆ ಹಾನಿ ಮೊತ್ತ ಖಾತೆಗೆ ಜಮೆಯಾಗಲಿದೆ. ಪ್ರತಿ ತಿಂಗಳು ಗೃಹಿಣಿಯರು ಖಾತೆಗೆ ಎರಡು ಸಾವಿರ ರೂಪಾಯಿಗಳನ್ನು ಜಮಾ ಮಾಡುವ ಗೃಹಲಕ್ಷ್ಮಿ ಯೋಜನೆ ಆರಂಭವಾಗಿ ಸುಮಾರು ಒಂಬತ್ತು ತಿಂಗಳು ಕಳೆದಿವೆ. ಈಗಾಗಲೇ ಎಂಟು ಮತ್ತು ಒಂಬತ್ತನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಏಪ್ರಿಲ್ ತಿಂಗಳಿನಲ್ಲಿ ನಾಲ್ಕು ಸಾವಿರ ರೂಪಾಯಿಗಳು ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಹೌದು, ಪ್ರತಿ ತಿಂಗಳು ಏಪ್ರಿಲ್ ಇಪ್ಪತ್ತನೇ ತಾರೀಕಿನಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಫಲಾನುಭವಿಗಳ ಖಾತೆಗೆ ಜಮಾ ಮಾಡಲಾಗುತ್ತದೆ. ಆದರೆ ಈ ಚುನಾವಣೆಯ ಹಿನ್ನೆಲೆಯಲ್ಲಿ ಒಂಬತ್ತನೇ ಕಂತಿನ ಹಣವನ್ನು ಮಾತ್ರ ಬಹಳ ಬೇಗ ಬಿಡುಗಡೆ ಮಾಡಲಾಗಿತ್ತು. ಸಾಕಷ್ಟು ಜನ ಏಪ್ರಿಲ್ ತಿಂಗಳಿನಲ್ಲಿಯೇ ಮೇ ತಿಂಗಳ ಹಣವನ್ನು ಪಡೆದುಕೊಂಡಿದ್ದಾರೆ. ಒಂಬತ್ತನೇ ಕಂತಿನ ಹಣ ಮೇ ಇಪ್ಪತ್ತನೇ ತಾರೀಕಿನ ಒಳಗಡೆ ಫಲಾನುಭವಿಗಳ ಖಾತೆ ತಲುಪುವ ನಿರೀಕ್ಷೆ ಇದೆ. ಈ ಕೆಲಸ ಮಾಡಿಕೊಳ್ಳಿ, ಹಣ ಬರುತ್ತೆ. ಸರ್ಕಾರ ಪೆಂಡಿಂಗ್ ಇರುವ ಹಣವನ್ನು ಕೂಡ ಫಲಾನುಭವಿಗಳ ಖಾತೆಗೆ ಜಮಾ ಮಾಡುವುದಾಗಿ ತಿಳಿಸಿತ್ತು. ಆದರೆ ಸದ್ಯ ಇದು ಸಾಧ್ಯವಾಗಿಲ್ಲ. ಆದರೂ ನೀವು ನಿಮ್ಮ ಖಾತೆಗೆ ಸಂಬಂಧಪಟ್ಟ ಹಾಗೆ ಅಪ್ಡೇಟ್ಗಳನ್ನು ಮಾಡಿಕೊಂಡ್ರೆ ಪ್ರತಿ ತಿಂಗಳು ತಪ್ಪದೆ ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತದೆ. ನೀವು ಯಾವ ಬ್ಯಾಂಕ್ನಲ್ಲಿ ಖಾತೆ ಹೊಂದಿರುತ್ತೀರೋ ಆ ಬ್ಯಾಂಕ್ ಖಾತೆಗೆ ಇ ಕೆ ವೈ ಸಿ ಆಗಿರಬೇಕು. ಅಗತ್ಯ ಇದ್ದಲ್ಲಿ N P C I mapping ಕೂಡ ಆಗಬೇಕು. ಜೊತೆಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಕೂಡ ಬಹಳ ಮುಖ್ಯವಾಗಿರುತ್ತದೆ. ಅತ್ತೆ ಇಲ್ಲದಿದ್ದರೆ ಸೊಸೆ ಖಾತೆಗೆ ಹಣ ಜಮಾ. ಮನೆಯ ಹಿರಿಯ ಯಜಮಾನಿ ಖಾತೆಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗುತ್ತದೆ. ಆದರೆ ಒಂದು ವೇಳೆ ಅತ್ತೆ ಮರಣ ಹೊಂದಿದ್ದರೆ ಮತ್ತೆ ಆ ಮನೆಯ ಹಿರಿಯ ಸೊಸೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿ ತಮ್ಮ ಖಾತೆಗೆ ಹಣ ಬರುವಂತೆ ಮಾಡಿಕೊಳ್ಳಬಹುದು ಎಂದು ಸರ್ಕಾರ ತಿಳಿಸಿದೆ. ಹಾಗಾಗಿ ಅತ್ತೆ ಇಲ್ಲದೇ ಇದ್ದಾಗ ಸೊಸೆ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆದುಕೊಳ್ಳಬಹುದು. ಸರ್ಕಾರ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕವನ್ನು ಘೋಷಿಸಿಲ್ಲ. ಹಾಗಾಗಿ ಈಗಲೂ ಅರ್ಜಿ ಸಲ್ಲಿಸಲು ಅವಕಾಶ ಇದ್ದು, ಅಗತ್ಯ ಇರುವವರು ಹಾಗೂ ಅರ್ಹರು ಮತ್ತೆ ಅರ್ಜಿ ಸಲ್ಲಿಸಿ ತಮ್ಮ ಖಾತೆಗೆ ಹಣ ಬರುವಂತೆ ಮಾಡಿಕೊಳ್ಳಬಹುದು.
ರಾಜ್ಯದಲ್ಲಿ ಇಲ್ಲಿಯವರೆಗೆ ನಿರ್ಗತಿಕರು ಅಥವಾ ಬಡವರು ಸರ್ಕಾರಿ ಜಮೀನಿನಲ್ಲಿ ಮನೆ ನಿರ್ಮಾಣ ಮಾಡಿಕೊಂಡು ಅಥವಾ ಕೃಷಿ ಚಟುವಟಿಕೆಗಳನ್ನು ಮಾಡುತ್ತಾ ಬಂದಿದ್ದಾರೆ. ಇಂಥವರು ಸಾಕಷ್ಟು ವರ್ಷಗಳಿಂದ ಒಂದೇ ಕಡೆ ನೆಲೆಯೂರಿದ್ದು ಅವರಿಗೆ ತಮ್ಮ ಜಾಗದ ಹಕ್ಕುಪತ್ರ ಸಿಕ್ಕಿಲ್ಲ. ಕಂದಾಯ ಇಲಾಖೆಯಿಂದ ಗುಡ್ ನ್ಯೂಸ್ ಸಿಕ್ಕಿದ್ದು, ಅಕ್ರಮ ಸಕ್ರಮ ಯೋಜನೆಯ ಅಡಿಯಲ್ಲಿ ಸರ್ಕಾರದ ಭೂಮಿ ಒತ್ತುವರಿ ಮಾಡಿಕೊಂಡಿರುವ ಕೃಷಿ ಕಾರ್ಮಿಕರಿಗೆ ಅವರು ಮಾಡುವ ಜಾಗವನ್ನು ಅವರ ಹೆಸರಿಗೆ ಪಹಣಿ ಮಾಡಿಕೊಡುವ ಯೋಜನೆಯನ್ನು ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ. ಕಂದಾಯ ಸಚಿವರಿಂದ ಸಿಕ್ತು ಮಹತ್ವದ ಸೂಚನೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಕಂದಾಯ ಇಲಾಖೆಯಲ್ಲಿ ಸಾಕಷ್ಟು ನಿಯಮಗಳ ಬದಲಾವಣೆಗಳನ್ನು ಮಾಡಲಾಗಿದೆ. ಇದೀಗ ಅಕ್ರಮ ಸಕ್ರಮದ ಬಗ್ಗೆ ರಾಜ್ಯ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಮಾಹಿತಿ ಒದಗಿಸಿದ್ದಾರೆ. ಅವರು ತಿಳಿಸಿರುವ ಮಾಹಿತಿ ಪ್ರಕಾರ ಅಕ್ರಮ ಸಕ್ರಮ ಕಲಂ ಐವತ್ತು, ಐವತ್ಮೂರು, ಐವತ್ತೇಳರ ಅಡಿಯಲ್ಲಿ ಸಲ್ಲಿಕೆಯಾಗಿರುವ ಎಲ್ಲ ಅರ್ಜಿಗಳನ್ನು ತಕ್ಷಣ ಪರಿಶೀಲಿಸಿ ವಿಲೇವಾರಿ ಮಾಡಬೇಕು. ನಂತರ ಅರ್ಹ ಫಲಾನುಭವಿಗಳಿಗೆ ಪಹಣಿ ಪತ್ರ ಅಥವಾ ಹಕ್ಕುಪತ್ರ ನೀಡಬೇಕು. ಈ ಸಮಯದಲ್ಲಿ ಯಾವುದೇ ಜಾತಿ, ಧರ್ಮ ಹಾಗೂ ಮತ್ತಿತರ ವಿಷಯಗಳನ್ನು ಅಡ್ಡ ತರದೆ ಪ್ರಾಮಾಣಿಕವಾಗಿ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಬೇಕು ಎಂದು ಪ್ರತಿ ಜಿಲ್ಲೆಯ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಈ ಹಕ್ಕುಪತ್ರ ವಿತರಣೆ ಇದೀಗ ಭೂ ಸಾಗುವಳಿ ಪ್ರಮಾಣಪತ್ರ ಪಡೆದುಕೊಳ್ಳಲು ಸರ್ಕಾರಿ ಕಚೇರಿಗಳಿಗೆ ಅಲೆದಾಡಬೇಕಿಲ್ಲ. ಅದರ ಬದಲು ಸರ್ಕಾರದ ಸಾಫ್ಟ್ವೇರ್ ಮೂಲಕ ಆನ್ಲೈನ್ನಲ್ಲಿಯೇ ಬಗರ್ ಹುಕುಂ ಯೋಜನೆಯ ಅಡಿಯಲ್ಲಿ ಈ ಸಾಗುವಳಿ ಪತ್ರ ವಿತರಣೆ ಮಾಡಲಾಗುವುದು ಹಾಗೂ ಇನ್ನು ಕೇವಲ ಆರು ತಿಂಗಳ ಒಳಗೆ ಈ ವಿಲೇವಾರಿ ಕಾರ್ಯ ಪೂರ್ಣಗೊಳ್ಳಬೇಕೆಂದು ಸಚಿವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಇದರಿಂದಾಗಿ ಇಷ್ಟು ವರ್ಷಗಳಿಂದ ಅರ್ಜಿ ಸಲ್ಲಿಸಿ ಸ್ವಂತ ಜಮೀನು ಮಾಡಿಕೊಳ್ಳಲು ಸಾಧ್ಯವಾಗದೇ ಇರುವವರು ಈಗ ಹಕ್ಕುಪತ್ರ ಪಡೆದುಕೊಳ್ಳಲು ಸಾಧ್ಯವಿದೆ.